ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆ muddu sose ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ bhadra ಅವ್ರು ಹೇಳ್ತಾರೆ, ಅಯ್ಯೋ ದೇವ್ರೆ, ಆಟೆಲ್ಲ ಸುತ್ತಾಡ್ಕೊಂಬಂದ್ರು ಮತ್ತೆ ಇಲ್ಲಿಗೆ ಬಂದಿನಲ್ಲಪ್ಪ. bhadra ಅವ್ರ ಕಾಲು ನೀರಲ್ಲಿ ಸಿಕ್ಕಾಕೊಂಡಾಗ ಅಲ್ಲಿಗೆ ಉಗ್ರ ಆನೆ ಬಂದ್ಬಿಡುತ್ತೆ. ಏನಾದರೂ ಮಾಡಿ ಅವ್ರ ಮೇಲೆ ದಾಳಿ ಮಾಡಬೇಕು ಅನ್ನುವಷ್ಟರಲ್ಲಿ ಚಿಕ್ಕು ದೇವಿ ಅವ್ರ ಮೇಲೆ ಪವರನ್ನು ಹಾಕ್ತಾರೆ. ಆಗ ವಾಪಸ್ ಹೊಂಟೋಗ್ಬಿಡುತ್ತೆ ಉಗ್ರ ಆನೆ. ಉಗ್ರ ಆನೆ ವಾಪಸ್ ಹೋಗ್ತಿದ್ದಾಗೆ bhadra ಅವ್ರು ಹೇಳ್ತಾರೆ, ಅಯ್ಯೋ ಏನು ಮಾಡ್ದಂಗೆ ಹಾಗೆ ಹೊಂಟೋಯ್ತಲ್ಲ ಆನೆ, ಅಯ್ಯೋ ದೇವ್ರೆ ಯಾರೋ ನನಗೋಸ್ಕರ ಬೇಡ್ಕೋತಾ ಇದ್ರು ಅನಿಸುತ್ತೆ ಅಂತ bhadra ಅವ್ರು ಹೇಳ್ಕೊತಾರೆ. ಈ ಕಡೆ ನೋಡಿದ್ರೆ vidya ಅವರು ದೇವಿ ಹತ್ರ ಬೇಡ್ಕೋತಾ ಇರ್ತಾರೆ, ನಮ್ಮ ಮನೆಯವ್ರನ್ನ ಕಾಪಾಡಿ ಅಂತ. bhadra ಅವರು ಕಾಲು ನೀರಲ್ಲಿ ಸಿಕ್ಕಾಕೊಂಡಿರುತ್ತೆ. ಹಾಗೋ ಹೀಗೋ ಮಾಡಿ ಅಲ್ಲಿಂದ ಕಾಲನ್ನ ಎತ್ಕೊಂಡು ಹೋಗ್ತಾರೆ. ಅಪ್ಪ ಮೊದಲು ಹೋಗ್ಬಿಡೋಣ ಅಂತ ಅದನ್ನೆಲ್ಲ ನೆನ್ಪು ಮಾಡಿಕೊಂಡು bhadra ಅವರು ಒಂದು ಕಡೆ ನಿಂತ್ಕೊಂಡು ನೀರನ್ನ ಕುಡಿತಾರೆ. ಈ ಕಡೆ ನೋಡಿದರೆ vidya ಅವರು bhadra ಅವ್ರನ್ನ ಹುಡ್ಕೊಂಡು ಕಾಡೊಳಗೆ ಬಂದಿರ್ತಾರೆ. ಗೌಡ್ರೆ ಎಲ್ಲಿದ್ದೀರಾ ಅಂತ ಚೀರ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಇವರು ಎತ್ಲಾಗ ಹೊಂಟೋದ್ರು. ಗೌಡ್ರೆ ನಾನು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೀಯಾ, ಎಲ್ಲಿದ್ದೀರಾ ಗೌಡ್ರೆ ಅಂತ ಮತ್ತೆ ಕೂಗಕ್ಕೆ ಶುರು ಮಾಡ್ತಾರೆ. bhadra ಅವರು ಕಾಡಿನಿಂದ ಹಾದಿ ಇರೋ ಕಡೆ ಬರ್ತಾರೆ. ಅದನ್ನ ನೋಡ್ಬಿಟ್ಟು ಹೇಳ್ತಾರೆ, ಬದುಕ್ಬಿಟ್ಟೆ ಕಣ್ಲ bhadra ನೀನು, ಯಾರೋ ಮನುಷ್ಯರು ಓಡಾಡೋ ದಾರಿ ಇದ್ದಂಗಿದೆ, ಹಿಂಗಿಂದನೇ ಹೋಗ್ಬಿಡುವ ಅಂತ ಹೊರಡ್ತಾರೆ. ಈ ಕಡೆ ನೋಡಿದ್ರೆ vidya ಅವರು ಗೌಡ್ರೆ ಗೌಡ್ರೆ ಅಂತ ಕೂಗ್ತಾ ಇರ್ತಾರೆ. ಗೌಡ್ರೆ ನಾನು ಕೂಗ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೀಯಾ ಅಂತ ಹೇಳ್ತಾರೆ vidya ಅವರು. ಅಯ್ಯೋ ಎತ್ಲಾಗ ಹೊಂಟೋದ್ರಪ್ಪ ಇವರು ಆಂಜನೇಯ, ಆದಷ್ಟು ಬಿರ್ನೆ ನಮ್ಮ ಗೌಡ್ರು ನನಗೆ ಸಿಗೋಂಗ್ ಮಾಡಪ್ಪ, ಗೌಡ್ರೆ ಎತ್ತಾಗ ಹೊಂಟೋದ್ರಿ ಗೌಡ್ರೆ ಅಂತ ಹೇಳಿ ಕಾಡೊಳಗೆ ಬಂದ್ಬಿಡ್ತಾರೆ vidya ಅವರು. ಈ ಕಡೆ ನೋಡಿದ್ರೆ ಶಿವರಾಮೇಗೌಡರು ಮಗ ಕಾಣ್ಲಿಲ್ದಕ್ಕೆ ಸೈಲೆಂಟಾಗಿ ಕೂತಿರ್ತಾರೆ. ಆಗ ತಾಯವ್ವ ಹೇಳ್ತಾರೆ, ಮಗ ಆ ಚಿಕ್ಕ ದೇವಿ ನಮ್ದೋರ್ ಕೈನ ಯಾವತ್ತೂ ಬಿಡಕ್ಕಿಲ್ಲ, ನಿನ್ನ ಮಗನಿಗೆ ಯಾವ ಅಪಾಯನೂ ಆಗದೆ ಕ್ಷೇಮವಾಗಿ ಬರ್ತಾನನ್ನೋ ನಂಬಿಕೆ ನನಗಿದೆ, ನೀನು ಧೈರ್ಯವಾಗಿರು, ನಿನ್ನ ಹೆಂಡ್ರಿಗೂ ಧೈರ್ಯ ಹೇಳು ಅಂತ ಹೇಳ್ತಾರೆ ತಾಯವ್ವ. ಅಷ್ಟರಲ್ಲಿ ಪುಟ್ಟತಾಯಿ ಅಲ್ಲಿಗೆ ಬರ್ತಾರೆ. ಅಜ್ಜಿ ಎಲ್ರಿಗೂ ಊಟ ತಂದಿನಿ ಅಂತ ಹೇಳ್ತಾರೆ. ಮಗ ಒತ್ತಾರೆಯಿಂದ ನೀವಿಬ್ರು ಬಾಯಿಗೆ ನೀರು ಬಿಟ್ಟಿಲ್ಲ, ಹಿಂಗೆ ಆದ್ರೆ ಶಾನೆ ಸುಸ್ತಾಯ್ತದೆ, ಬನ್ನಿ ಊಟ ಮಾಡಿ ಅಂತ ತಾಯವ್ವ ಹೇಳ್ತಾರೆ. ಇಲ್ಲ ತಾಯವ್ವ, ನನಗೆ ನನ್ನ ಮಗನೇ ಜೀವ, ಅವನೇ ಆಪತ್ತಲ್ಲಿರ್ಬೇಕಾದ್ರೆ ನಾನು ಹೆಂಗೆ ತಿನ್ಲಿ ಹೇಳು ಅಂತ ಹೇಳ್ತಾರೆ ಶಿವರಾಮೇಗೌಡರು. ಹಂಗನ್ಬಿಟ್ಟು ನೀವು ಹಸ್ಕೊಂಡೇ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು ನೋಡಿ, ನಮ್ಮ ಊರಿಗೆ ಒಳ್ಳೇದು ಬಯಸಿ ಬಂದಿರೋರು ನೀವು, ನಾನು ಹೇಳ್ತೀನಿ ನಿಮ್ಮ ಮಗನಿಗೆ ಏನೂ ಆಗಕ್ಕಿಲ್ಲ, ಹೊಸಿ ಹೊಟ್ಟೆಗೆ ತಿನ್ನಿ ಅಂತ ತಾಯವ್ವ ಹೇಳ್ತಾರೆ. ನನ್ನನ್ನು ನಿಮ್ಮವ್ವ ಅಂತ ತಿಳ್ಕೊಳಪ್ಪ ಅಂತ ಹೇಳ್ತಾರೆ. ಈ ನಾವು ಯಾರಿಗೆ ಅನ್ಯಾಯ ಮಾಡಿದೀವಿ ಅಂತ ದೇವ್ರು ನಮಗೆ ಮೋಸ ಮಾಡ್ತಾನೆ ಹೇಳಿ, ನೀವು ಹಿಂಗಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ಒಂದೆರಡು ತುತ್ತಾದರೂ ತಿನ್ನಿ ಅಂತ ಮೋಹನ್ ಅವ್ರು ಹೇಳ್ತಾರೆ. ಪುಡ್ತಾಯಿ ತಟ್ಟೆಗೆ ಊಟ ಹಾಕಿ ಅವ್ರಿಗೆಲ್ಲ ಕೊಡವ ಅಂತ ಹೇಳ್ತಾರೆ ತಾಯವ್ವ ಅವರು. ಸರಿ ಅಜ್ಜಿ ಅಂತ ಹೇಳಿ ಆ ಕಡೆ ಈ ಕಡೆ ನೋಡಿ, ಅಜ್ಜಿ vidya ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಪುಡ್ತಾಯಿ ಅವ್ರು ಕೇಳ್ತಾರೆ. ಎಲ್ಲರೂ ಆ ಕಡೆ ಈ ಕಡೆ ಹುಡುಕ್ತಾರೆ. ಹೌದಲ್ವೇ, ಈಟತ್ತು ಆ ಮಗ ಇಲ್ಲೇ ಇತ್ತಲ್ವ ಅಂತ ತಾಯವ್ವ ಅವ್ರು ಕೇಳ್ತಾರೆ. ಈಗ ಇದ್ದಕ್ಕಿದ್ದಂಗೆ ಎಲ್ಲುಂಟೋದ್ಲು ಮೋಹನ, ನಿನಗೇನಾದ್ರೂ ಹೇಳ್ಬಿಟ್ಟು ಹೋದ್ಲೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಇಲ್ಲ ರೀ, ನನಗೇನು ಹೇಳಿಲ್ಲ, ಏನಾರ ಚಿಕ್ಕುದೇವಿ ಸನ್ನಿಧಾನಕ್ಕೆ ಹೋಗಿರ್ಬೇಕು ಏನೋ ಅಂತ ಮೋಹನ್ ಅವರು ಹೇಳ್ತಾರೆ. ಅಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ನಾನು ಅಲ್ಲಿಂದಾನೇ ಬಂದಿರೋದು ಅಂತ ಪುಡ್ತಾಯಿ ಅವ್ರು ಹೇಳ್ತಾರೆ. ಅಯ್ಯೋ ದೇವ್ರೆ, ಅಲ್ಲೂ ಇಲ್ಲ ಅಂದ್ರೆ ಎಲ್ಲಿಗೆ ಹೊಂಟೋದ್ಲು ಅಂತ ಮೋಹನ್ ಅವರು ಟೆನ್ಷನ್ ಮಾಡ್ಕೋತಾರೆ. ಏನ್ ತಮಾಷೆ ಮಾತಾಡ್ತಾ ಇದೀಯ ಮೋಹನ, ಇಷ್ಟೊತ್ತಿದ್ದವಳು ಕಾಣಿಸ್ತಾ ಇಲ್ಲ ಅಂದ್ರೆ ಏನ್ ಅರ್ಥ? ಮೊದಲೇ ಬಸ್ರಿ ಹೆಂಗ್ಸು ಅಂತ ಶಿವರಾಮೇಗೌಡರು ಕೂಗಾಡ್ತಾರೆ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಸರ್ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಎಲ್ಲಿ ಹೋಗಿದ್ರು ನಾನು ಹುಡುಕಿಸ್ತೀನಿ, ಪಿ ಸಿ ನೋಡಿ ಅಂತ ಹೇಳ್ತಾರೆ. ನೀವಿಬ್ಬರು ನನ್ನ ಕುಟೆ ಬನ್ನಿ ಅಂತ ತಾಯವ್ವರು ಹೇಳ್ತಾರೆ. ಹಾಗೆ ಚಿಕ್ಕುದೇವಿ ಸನ್ನಿಧಿ ಹತ್ರ ಎಲ್ಲರೂ ಬರ್ತಾರೆ. ತಾಯವ್ವ ಅವರು ಚಿಕ್ಕುದೇವಿ ಹತ್ರ ಬೇಡ್ತಾ ಇರಬೇಕಾದ್ರೆ ಮೈ ಜಲ್ ಅನ್ನಿಸ್ಬಿಡ್ತಾರೆ. ಆಗ ಬ್ಯಾಡ್ರಾಯರು ಹೇಳ್ತಾರೆ, ಏನಾಯಿತು ತಾಯವ್ವ ಅಂತ ಕೇಳ್ತಾರೆ. ತಾಯಿ ಏನು ಸೂಚನೆ ಕೊಟ್ಲು ಅಂತ ಕೇಳ್ತಾರೆ. ಆ ಹುಡುಗನಿಗೆ ಗಂಡಾಂತರ ಇದೆ ಅಂತ ಸೂಚನೆ ಕೊಡ್ತಾವಳೆ. ಯಾಕವ್ವ ತಾಯಿ ನೀನು ಈ ರೀತಿ ಪರೀಕ್ಷೆ ಮಾಡ್ತಾ ಇದ್ದೀ? ಇಲ್ಲಿ ಗಂಟ ನಮ್ಮ ಊರಿಗೆ ಬಂದೋರೆಲ್ಲ ಅಧಿಕಾರ ಕಳ್ಕೊಂತಾರಂತ ಕಳಂಕ ಮಾತ್ರ ಇತ್ತು, ಈಗ ಮಗನ್ನು ಕಳ್ಕೊಂತಾರಂತ ಕೆಟ್ಟ ಕಳಂಕ ಯಾಕೆ ಹೊರಿಸ್ತಾ ಇದೀಯ ತಾಯಿ? ಬೇಡ ತಾಯಿ, ನಮ್ಮೂರಿಗೆ ಅಂಟಿರೋ ಶಾಪನ ವಿಮೋಚನೆ ಮಾಡಬೇಕು ಅಂತ ಒಳ್ಳೆ ಉದ್ದೇಶ ಇಟ್ಕೊಂಬಂದಿರೋ ಇವರಿಗೆ ಶಾಪ ಹಾಕೋ ಹಾಗೆ ಮಾಡಬೇಡ. ಬಸ್ರಿ ಹೆಂಗ್ಸು ನಿನ್ನ ಸನ್ನಿಧಿನಲ್ಲಿ ಪೂಜೆ ಮಾಡಿದರೆ ಯಾವ ತೊಂದರೆನೂ ಇಲ್ಲದೆ ಹೆರಿಗೆ ಮಾಡಿಸ್ತೀಯ ಅಂತ ಆ ನಂಬಿಕೆ ಸತ್ಯ ಅನ್ನೋದನ್ನ ನೀನು ನಿರೂಪಿಸ್ಬೇಕು. ನಿನ್ನ ನಂಬಿ ಬಂದವ್ರನ್ನ ಕೈ ಬಿಡಬೇಡ, ನೀನು ಕಾಯೋಳೆ ಹೊರತು ಕೊಲ್ಲೋಳು ಅಲ್ಲ ಅಂತ ನಿರೂಪಿಸ್ಬೇಕು ಅಂತ ತಾಯವ್ವ ಅವರು ಚಿಕ್ಕುದೇವಿ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಆದ್ರೂ vidya ಎಲ್ಲಿಗೆ ಹೋಗಿರ್ಬೋದು ಅಜ್ಜಿ ಅಂತ ಪುಟ್ಟಾಯಿ ಅವ್ರು ಕೇಳ್ತಾರೆ. ಅದೇ ನನಗೂ ಅರ್ಥ ಆಗ್ತಾ ಇಲ್ಲ, ಹೊಟ್ಟೆಲಿ ಹಸುಗೂಸು ಮಡ್ಕೊಂಡು ಎಲ್ಲೋದ್ಲು ಅಂತ ಪುಟ್ತಾಯಿ ಅವ್ರು ಕೇಳ್ತಾ ಇರ್ತಾರೆ. ಚಿಕ್ಕುದೇವಿ ನೀನೇ ಆ ಮಗು ಬಗ್ಗೆ ಏನಾದರೂ ಸುಳಿ ಕೊಡು. ಆಗ ಚಿಕ್ಕುದೇವಿ ಹತ್ರ ಒಂದು ಲೆಟರ್ ಬರ್ದಿಕ್ಕಿರ್ತಾಳೆ vidya. ಅದನ್ನ ನೋಡ್ಬಿಟ್ಟು ತಾಯವ್ವರು ಹೇಳ್ತಾರೆ, ಏನೋ ಕಾಗದ ಇದೆಯಲ್ಲ. ತಾಯವ್ವ ಆ ಕಾಗದನ ಎತ್ಕೊಂತಾರೆ. ಮೋಹನ್ ಅವ್ರು ಹೇಳ್ತಾರೆ, ರೀ ನಮ್ಮ vidya ಕಾಗದ ಬರ್ದ್ಬಿಟ್ಟು ಹೋಗಿದ್ದಾಳೆ ಅಂತ ಅನ್ಸ್ತದೆ ಅಂತ ಮೋಹನ್ ಅವ್ರು ಹೇಳ್ತಾರೆ. ಈ ಕಡೆ ನೋಡಿದ್ರೆ ವಿದ್ಯೆಯವರು ಕಾಡಲ್ಲೆಲ್ಲ ಅಲ್ಕೊಂಡು ಗೌಡ್ರೆ ಎಲ್ಲಿದ್ದೀರ ಅಂತ ಕೂಗಾಡ್ಕೊಂಡ್ ಬರ್ತಾ ಇರ್ತಾರೆ. bhadra ಅವ್ರು ನೋಡಿದ್ರೆ ಮರದ ಮೇಲೆ ಹತ್ತಿ ನಿಂತಿರ್ತಾರೆ. ನಮ್ಮಪ್ಪನ ಅಳಿಮಯ್ಯ ಎತ್ಲಾಗ ಹೊಂಟೋದ್ರಿ ನೀವು ಗೌಡ್ರೆ ಅಂತ ಕೂಗ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ bhadra ಅವರು ಮರದ ಮೇಲೆ ನಿಂತಿರ್ತಾರೆ. ಎಲ್ಲ ಮರಗಳು ಒಂದೇ ಥರ ಕಾಣ್ತಾ ಇದೆಯಲ್ಲ ಅಂತ ಮಾತಾಡ್ಕೋತಾರೆ. ಈಗ ನಾನು ಯಾವ ಕಡೆಯಿಂದ ಬಂದೀನಿ, ಯಾವ ಕಡೆಗೆ ಹೋಗ್ಬೇಕು ಒಂದು ಗೊತ್ತಾಯ್ತಾ ಇಲ್ವಲ್ಲ ಅಂತ bhadra ಅವ್ರು ಹೇಳ್ತಾರೆ. ಅಯ್ಯೋ ಶಿವನೇ ಗೌಡ್ರೆ, ನಾನೇನಾದರೂ ಕೂಗ್ತಾ ಇದ್ರೆ ನಿಮ್ಗೆ ಏನಾದರೂ ಕೇಳಿಸಿದ್ರೆ ಏನಾದರೂ ಮಾತಾಡಿ ಅಂತ ಕೇಳ್ಕೊತಾರೆ vidya ಅವರು. ಈ ಕಡೆ bhadra ಅವ್ರು ಹೇಳ್ತಾರೆ, ಅಯ್ಯೋ ಆನೆ ಅಂತೂ ಕಾಣಿಸ್ತಾ ಇಲ್ಲ, ಆನೆಯಿಂದ ಬಚಾವಾಗಕ್ಕೆ ಇದೇ ಒಳ್ಳೆ ಜಾಗ, ಆನೆ ಕೈಲಿ ಇಷ್ಟು ದಪ್ಪ ಮರನ ಉಳ್ಸಕ್ಕಾಗಕ್ಕಿಲ್ಲ ಅಂತ ಮಾತಾಡ್ತಾರೆ bhadra ಅವರು. vidya ಅವ್ರು ನೋಡಿದ್ರೆ ಗೌಡ್ರೆ ಗೌಡ್ರೆ ಅಂತ ಓಡ್ಕೊಂಡ್ ಬರ್ತಾ ಇರ್ತಾರೆ. bhadra ಅವ್ರು ನೋಡಿದ್ರೆ ಅಯ್ಯೋ ಶಿವನೇ ಆನೆಗಿನೆ ಬರ್ತೈತೆ ನೋಡನ್ ತಡಿ ಅಂತ ಹೇಳ್ತಾರೆ. ಆಂಜನೇಯ ಇದೇನು ಪರೀಕ್ಷೆನೋ ಶಿಕ್ಷೆನೋ ಒಂದು ಗೊತ್ತಾಯ್ತಾ ಇಲ್ಲ ಅಂತ vidya ಅವ್ರು ಹೇಳ್ತಾರೆ. ನಿನ್ನೆ ನಂಬ್ಕೊಂಡು ಬಂದೀನಿ ಕಣಪ್ಪ, ನಮ್ಮ ಗೌಡ್ರು ಆದಷ್ಟು ಬಿರ್ನೆ ನನ್ನ ಕೈ ಸಿಗೋ ಹಂಗೆ ಮಾಡು ಅಂತ ಬೇಡ್ಕೋತಾರೆ vidya ಅವರು. ನಮ್ಮ ಗೌಡ್ರು ಮಗಿ ಬಗ್ಗೆ ಶಾನೆ ಆಸೆ ಮಾಡ್ಕೊಂಡವ್ರೆ, ಅದರಿಂದಾಗಿ ಅಪಾಯ ತಂದ್ಕೊಂಡ್ಬಿಟ್ಟವ್ರೆ. ಈಗ ನಾನು ಇನ್ನೇನು ಮಾಡಲಿ ಗೌಡ್ರೆ, ಎಲ್ಲಿದ್ದೀರಾ ಅಂತ ಮತ್ತೆ ಕೂಗೋಕೆ ಶುರು ಮಾಡ್ತಾರೆ vidya ಅವರು. ಗೌಡ್ರೆ, ನಾನು ಮಾತಾಡ್ತಾ ಇರೋದು ನಿಮಗೆ ಕೇಳಿಸ್ತಾ ಇಲ್ವೇ? ಕೇಳಿಸ್ತಾ ಇದ್ರು ಏನು ಮಾತಾಡ್ತಾ ಇಲ್ವಾ ನೀವು ಅಂತ vidya ಅವರು ಹೇಳ್ತಾರೆ. ಈ ಕಡೆ ನೋಡಿದ್ರೆ bhadra ಅವರು ಆ ಕಡೆ ಈ ಕಡೆ ನೋಡ್ಬಿಟ್ಟು ಇಷ್ಟೊತ್ತಾದ್ರೂ ಆನೆ ಕಾಣಿಸ್ತಾ ಇಲ್ಲ ಅಂದರೆ ಆನೆ ಎಲ್ಲೋ ಹೋಗದೆ ಅಂತ ಅರ್ಥ. ಇದೇ ಒಳ್ಳೆ ಸಮಯ ಆನೆ ಕೈಯಿಂದ ಬಚಾವಾಗೋಕೆ, ನೆಗೆದು ಬಿಡುವ ಅಂತ bhadra ಅವರು ಹೇಳುವಷ್ಟರಲ್ಲಿ ಉಗ್ರ ಆನೆ ಅಲ್ಲಿಗೆ ಬರುತ್ತೆ. ಅಯ್ಯೋ ಶಿವನೇ, ಬಾಗ್ಲಲ್ಲಿ ಕಳ್ಸಿದ ಕಷ್ಟ ಕಿಟಕಿಲ್ ಬಂತು ಅನ್ನಂಗೆ ನೀನ್ ಯಾಕಯ್ಯ ಗಜಾನನ ನನ್ನ ಹಿಂದೆ ಬಿದ್ದಿದೀಯಾ? ಅದೇನು ಅನ್ಯಾಯ ಮಾಡಿದೀನಿ ಅಂತ ನನ್ನ ಹಿಂದೆ ಬಿದ್ದಿದೀಯೋ? ಕೈ ಮುಗಿತೀನಿ ಕಣಪ್ಪ, ಹೊಂಟೋಗಪ್ಪ ಹಾಗಂತ bhadra ಅವ್ರು ಹೇಳ್ತಾರೆ. ಈ ಕಡೆ ನೋಡಿದ್ರೆ vidya ಅವರು, ಗೌಡ್ರೆ ನಾನು ನಿನ್ನಮ್ಮಿ vidya ಬಂದಿದ್ದೀನಿ, ಎಲ್ಲಿದ್ದೀರಾ ಗೌಡ್ರೆ, ಏನಾದರೂ ಮಾತಾಡಿ ಅಂತ ಹೇಳ್ತಾರೆ. ಹೋದ ಜನ್ಮದಾಗೆ ನನಗೂ ನಿನಗೂ ಶತ್ರುತ್ವ ಇತ್ತಾ ಇಲ್ಲ ಗೆಳೆತನ ಇತ್ತಾ? ಒಳ್ಳೆ ಬೆನ್ ಬಿಡದ್ ಬೇತಾಳದ ಥರ ಕಾಡ್ಕೊಂಡು ನಿಂತಿದೀಯಲ್ಲಯ್ಯ, ನಿನಗೆ ಗೌರವ ಕೊಟ್ಟು ಭಕ್ತಿಯಿಂದ ಕೈ ಮುಗ್ದುದ್ದಾಯ್ತು, ಇನ್ನೇನಿದ್ರೂ ಬೈಯೋದು ಅಷ್ಟೇ ದಾರಿ ನನ್ನ ಹತ್ರ ಉಳ್ಕೊಂಡಿರೋದು ಅಂತ bhadra ಅವ್ರು ಹೇಳ್ತಾರೆ. ನೋಡು, ಈಗಲೂ ಹೇಳ್ತಾ ಇದ್ದೀನಿ, ನಿನಗೇನು ಅನ್ಯಾಯ ಮಾಡಿಲ್ಲ, ಮರ್ವಾದೆಯಿಂದ ನಾನು ಈ ದಾರಿ ಬಿಟ್ಟರೆ ಸರಿ. ಈ ಕಡೆ ನೋಡಿದರೆ ತಾಯವ್ವ ಕೈಯಲ್ಲಿರೋ ಕಾಗ್ದಾನ ಇಸ್ಕೊಂಡು ಶಿವರಾಮೇಗೌಡರು ಓದ್ತಾರೆ. ಮೊದಲು ನಾನು ಗೌಡ್ರನ್ನ ನೋಡಬೇಕು, ನಾನು ಕಾಡಿಗೆ ಹೋಗ್ತೀನಿ, ನನ್ನ ತಪ್ಪಿದ್ರೆ ಕ್ಷಮಿಸಿ ಅಂತ ಲೆಟರ್ನ ಬರ್ದಿರೋದನ್ನೆಲ್ಲ ಓದಿ ಶಾಕ್ ಆಗ್ತಾರೆ ಶಿವರಾಮೇಗೌಡರು. ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡ್ಕೊಂಬಿಟ್ಟಾಳೆ, ಹೆಂಗ್ರಿ ಮಾಡೋದು ಅಂತ ಮೋಹನ್ ಅವ್ರು ಕೇಳ್ತಾರೆ. ಇನ್ಸ್ಪೆಕ್ಟ್ರೆ, ನಮ್ಮ ಸೊಸೆ ಹೊಟ್ಟೆಗೆ ನಮ್ಮ ವಂಶದ ಕುಡಿ ಬೆಳೀತೈತೆ, ಇಂಥ ಪರಿಸ್ಥಿತಿಲಿ ಶಾನೆ ದೂರ ಹೋಗಿರಕ್ಕಿಲ್ಲ, ಅದಕ್ಕೆ ಕಾಡೊಳಗಿರೋ ಆಫೀಸರ್ಸಿಗೆ ಅವ್ರನ್ನ ಹುಡ್ಕಕ್ಕೆ ಹೇಳಿ ಅಂತ ಹೇಳ್ತಾರೆ ಶಿವರಾಮೇಗೌಡರು. ನನ್ನ ಮಗ ಸೊಸೆಗೆ ಯಾವ ಅಪಾಯನೂ ಆಗಬಾರ್ದು ಅಂತ ಹೇಳ್ತಾರೆ ಶಿವರಾಮೇಗೌಡರು. ತಾಯವ್ವ ಏನಿದೆ ಅಲ್ಲ, ನನ್ನ ಮಗ ಸೊಸೆ ಜೀವನದಲ್ಲಿ ಯಾಕೆ ಹಿಂಗೆಲ್ಲ ಆಗ್ತಾ ಇದೆ ಅಂತ ಶಿವರಾಮೇಗೌಡರು ಕೇಳ್ತಾರೆ. ತಾಯಿ ಏನೋ ಮಾಡೋಕ್ ಹೊಂಟವಳೆ, ಅದೇ ನಮ್ಗೇನು ಅಂತ ಅರ್ಥ ಆಗ್ತಾ ಇಲ್ಲ ಹಾಗಂತ ತಾಯವ್ವ ಅವರು ಹೇಳಿದಾಗ ಮೋಹನ್ ಅವರು ಹೇಳ್ತಾರೆ, ನಿಮ್ಮ ಮಾತು ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ತಾಯವ್ವ ಅಂತ ಕೇಳ್ತಾರೆ. ದೇವಿ ಆಟ ಆಡಿದ್ರೆ ಕಷ್ಟನೇ ಕಣ್ಮರೆ ಆಯ್ತದೆ, ಕೆಲವು ಕಿತ ಮನುಷ್ಯ ಆಟ ನಿಲ್ಸಕ್ಕೆ ತಾಯಿ ಈ ಥರ ಆಟ ಆಡ್ತಾಳೆ. ಆದರೆ ಅದನ್ನ ನೋಡಿದಾಗ ತಾಯಿ ಕಷ್ಟ ಕೊಟ್ಟವಳೆ ಅಂತ ಅನಿಸ್ಬೋದು, ಅದು ನಮ್ಮ ತಪ್ಪು ಕಲ್ಪನೆ ಆಟೆಯೇ. ಆದ್ರೆ ಅವಳ ಲೆಕ್ಕಾಚಾರನೇ ಬೇರೆ ಇರ್ತದೆ. ಆ ಹೆಣ್ಮಗ ತನ್ನ ಹೊಟ್ಟೆಲಿ ಜೀವ ಇರೋದನ್ನ ಲೆಕ್ಕಿಸದೆ ಕಾಡೊಳಗೆ ಹೋಗಿದಾಳಂದ್ರೆ ಗಂಡನ ಮ್ಯಾಗೆ ಪ್ರಾಣನೇ ಮಡ್ಕೊಂಡವಳಂತ ಅರ್ಥ. ಅಂದ್ಮ್ಯಾಕೆ ಚಿಕ್ಕದೇವಿ ಅವಳ ಜೊತೆ ಇದ್ದೇ ಇರ್ತಾಳೆ, ಗಂಡನಿಗೋಸ್ಕರ ಹೆಜ್ಜೆ ಹಾಕೋಳೆ ಅಂದ್ರೆ ಅದು ಅವನಿಗೆ ಶ್ರೀರಕ್ಷೆ. ಧೈರ್ಯವಾಗಿರಿ, ತಾಯಿ ಕೋಪನ ಹೆಂಡತಿ ಪ್ರೀತಿ ತಣಿಸ್ತದೆ. ಆ ದೇವಿನೇ ಅವ್ರಿಗೆ ಶ್ರೀರಕ್ಷೆಯಾಗಿ ಕರ್ಕೊಂಬರ್ತಾಳೆ, ನೋಡ್ತಾ ಇರಿ ಅಂತ ತಾಯವ್ವ ಅವ್ರು ಹೇಳ್ತಾರೆ. ಈ ಕಡೆ ನೋಡಿದ್ರೆ vidya ಅವರು, ಗೌಡ್ರೆ ನೀವು ಎಲ್ಲಿದ್ದೀರಾ, ನಿಮ್ ಧ್ವನಿ ಕೇಳ್ದಲೆ ನನ್ಗೆ ಇರಕ್ ಆಗ್ತಾ ಇಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗ್ದಲೆ ನಾನು ಹೋಗಕ್ಕಿಲ್ಲ ಅಂತ ಕಾಡೆಲ್ಲ ಅಲ್ದಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ bhadra ಅಜ್ಜಿ ಅವರು ಯೋಚನೆ ಮಾಡ್ಕೊಂಡು, ದೇವ್ರೇ ನಾವೇನ್ ತಪ್ಪು ಮಾಡಿದೀವಿ ಅಂತ ಇಷ್ಟೊಂದು ಪರೀಕ್ಷೆ ಕೊಡ್ತಾ ಇದೀಯ, ನಾವೇನ್ ಅನ್ಯಾಯ ಮಾಡಿದೀವಿ ಅಂತ ಈಟೊಂದ್ ಕಷ್ಟ ಕೊಡ್ತಾ ಇದೀಯ, ನನ್ನ ಮೊಮ್ಮಗ ಈ ಮನೆ ವಾರಸ್ದಾರ, ಅಂಥದ್ದು ಅವನಿಲ್ದಲೇ ಈ ಮನೇಲಿ ಜೀವಗಳು ಇರಕ್ಕಿಲ್ಲ ಅಂತ ಗೊತ್ತಿದ್ದು ಈಗ ಅವನ ಪ್ರಾಣಕ್ಕೆ ಕಂಟಕ ತಂದಿದೀಯಲ್ಲ, ಇದು ನಿನಗೆ ನ್ಯಾಯನ ಹೇಳು. ಈಗ ನೀನೇ ಅವನ ಜೊತೆಗಿದ್ದು ಅವನ್ನ ಸುರಕ್ಷಿತವಾಗಿ ಕರ್ಕೊಂಬರೋ ಹೊಣೆ ನಿನ್ನ ಮೇಲಿದೆ ದೇವ್ರೆ ಅಂತ ಬೇಡ್ಕೋತಾರೆ ಭಾಗೀರಥಿ ಅವರು. ಚೆಲುವರಾಜು ಹಾಗೆ ರತ್ನ ಅವರು vidya ಇರೋ ಮನೆಗೆ ಬರ್ತಾರೆ. ಆಗ ಸಾವಿತ್ರಿ ಅವ್ರು ಹೇಳ್ತಾರೆ, ಯಾವ ಮುಖ ಇಟ್ಕೊಂಡು ಇಲ್ಲಿ ಗಂಟ ಬಂದಿದ್ದೀರಿ, ನಮಗೂ ನಿಮಗೂ ಯಾವ ಸಂಬಂಧ ಐತಿ ಅಂತ ಇಲ್ಲಿ ತನಕ ಪಾದ ಬೆಳೆಸಿದ್ದೀರಾ? ಅದೇ ನಮ್ಮ ಅಳಿಯಂದ್ರು ಕಾಡೊಳಕ್ಕೆ ಹೊಂಟೋಗಿದಾರಲ್ಲ, ಆತಂಕ ತಡೆಯೋಕ್ಕಾಗ ಆಗ್ಲಿಲ್ಲ, ಅದು ಏನಾಗ್ಯದಂತ ಕೇಳ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ ಅಂತ ಚೆಲುವರಾಜ್ ಹೇಳ್ತಾರೆ. ಕಳ್ಳನ್ಗೊಂದು ಪಿಳ್ಳೆ ನೆವ ಅನ್ನಂಗೆ ನಮ್ಮ ಹಟ್ಟಿಗೆ ಬರೋಕ್ಕೆ ಏನಾದರೂ ಒಂದು ನೆಪ ಹುಡುಕಿರ್ತೀರಲ್ವೇ ಹಾಗಂತ ಈಶ್ವರಿ ಅವ್ರು ಹೇಳಿದಾಗ ರತ್ನ ಅವ್ರು ಹೇಳ್ತಾರೆ, ಹಂಗಲ್ಲ ಅಮ್ಮೋರೆ, ಹಂಗಾಗ್ಯದಂತ ಗೊತ್ತಾದ್ಮೇಲೆ ಮನ್ಸು ತಡಿದೇ ಹೋಯ್ತು, ಅದಕ್ಕೆ ನಿಮ್ಗೆ ಏನಾದರೂ ಗೊತ್ತಿದೆಯೇನೋ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದ್ವು ಅಂತ ಹೇಳ್ತಾರೆ ರತ್ನ ಅವರು. ನಿಮ್ಮ ಕಳ್ಳಾಟ ಎಲ್ಲ ನಮಗೆ ಚೆನ್ನಾಗಿ ಗೊತ್ತೈತೆ, ಇದನ್ನೇ ನೆಪ ಮಾಡಿಕೊಂಡು ನಮ್ಮ ಸಂಬಂಧನ ಸರಿ ಮಾಡಿಸ್ಕೋಬೇಕನ್ನೋದು ನಿಮ್ಮ ಭ್ರಮೆ, ಅದು ಈ ಜನ್ಮದಾಗೆ ಸಾಧ್ಯ ಇಲ್ಲ ಅಂತ ಈಶ್ವರಿ ಅವ್ರು ಹೇಳಿದಾಗ ಸಾವಿತ್ರಿ ಅವ್ರು ಹೇಳ್ತಾರೆ, ಸರಿಯಾಗಿ ಹೇಳ್ದೆ ಅತ್ಗೆ, ಅವತ್ತು ಪಂಚಾಯಿತಿಯಲ್ಲಿ ನಿಮಗೂ ನಮಗೂ ಸಂಬಂಧ ಇಲ್ಲ ಅಂತ ಅಂದಮೇಲೆ ಇವತ್ತ್ಯಾಕಪ್ಪ ಹೊಸ್ದಾಗಿ ಅಳಿಯನ ಸಂಬಂಧ ಕಟ್ಕೊಂಡು ಬಂದಿದ್ದೀರಾ? ಅದು ಹಂಗಲ್ಲ ಅಮ್ಮೋರೆ ಅಂತ ಚೆಲುವರಾಜ್ ಹೇಳಿದಾಗ ಈಶ್ವರಿ ಅವ್ರು ಹೇಳ್ತಾರೆ, ಹಂಗೂ ಅಲ್ಲ ಹಿಂಗೂ ಅಲ್ಲ, ಅವತ್ತು ನೀವು ನಮ್ಮ ಹಟ್ಟಿ ಹೊಸ್ಲು ತುಳಿಬಾರ್ದಂತ ಮಾತಾಗಿದ್ದಕ್ಕೆ ತಾನೆ ನಿಮ್ಮ ಮಗಳು ಇಲ್ಲಿಗೆ ಬಂದಿರೋದು. ನಿಮ್ಮ ಮಗಳು ಈ ಮನೆಗೆ ಇರಬೇಕು ಅಂದ್ರೆ ಸುಮ್ಕೆ ಇಲ್ಲಿಂದ ಹೋಗ್ತಾ ಇರಿ, ಕಾಡನ್ನ ಹುಡ್ಕೊಂಡು ಸುಮ್ ಸುಮ್ಕೆ ಇಲ್ಲಿ ಗಂಟ ಬರ್ತಾ ಇದ್ರೆ ಸರಿ ಇರಲ್ಲ ನೋಡು, ಆಮೇಲೆ ಬೇರೆನೇ ಆಗ್ತಾ ಇರುತ್ತೆ ಅಂತ ಈಶ್ವರಿ ಅವರು ಎಚ್ಚರಿಕೆ ಕೊಡ್ತಾ ಇರುವಾಗ ಅಲ್ಲಿಗೆ ಭದ್ರಾಜ್ಜಿ ಬರ್ತಾರೆ. ಏ ಈಶ್ವರಿ, ಇದೇನು ಮಾತು ಅಂತ ಆಡ್ತೀಯೇ? ಮತ್ತೆ ಈ ವಿಷಯದಾಗ ನೀವು ಮಾತ್ರ ಮಾತಾಡಬೇಡಿ, ಇವರಿಗೆ ಒಂಚೂರು ಸಡ್ಲ ಕೊಟ್ಟರೆ ಸಾಕು, ಆಮ್ಯಾಕೆ ಇಲ್ಲೇ ಒಕ್ಕರ್ಸ್ಕೊಂಡ್ಬಿಡ್ತಾರೆ ಹಾಗಂತ ಈಶ್ವರಿ ಅವ್ರು ಹೇಳ್ತಾರೆ. ಅಲ್ಲ ಕಣವ, ಒಂದ್ಕಿತ ತೀರ್ಮಾನ ಆದಮೇಲೆ ಇವ್ರು ಯಾಕೆ ನಮ್ಮ ಹಟ್ಟಿಗೆ ಬರಬೇಕು ಅಂತ ಹೇಳ್ತೀನಿ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಅವ್ರೇನು ಉಡೋಕ್ ಬಂದಿದಾರೋ ಇಲ್ಲ ಉಣ್ಣಕ್ಕೆ ಬಂದಿದಾರೋ, ಇಲ್ಲ ನೀವಿಬ್ರು ಸೇರ್ಕೊಂಡು ಅರ ಸೇವೆ ಮಾಡ್ತಾ ಇದ್ದೀರಾ ಅಂತ ಬಂದಿದಾರೋ ಅಂತ bhadra ಅಜ್ಜಿ ಹೇಳಿದಾಗ ಈಶ್ವರಿ ಅವ್ರು ಹೇಳ್ತಾರೆ, ಏನಕ್ಕಾರ ಆಗ್ಲಿ ಅತ್ತೆ, ಒಂದ್ ಕಿತ ತೀರ್ಪು ಬಂದ್ಮ್ಯಾಕೆ ಅದ್ರ ಪ್ರಕಾರ ನಡ್ಕೋಬೇಕು ತಾನೆ ಅಂತ ಹೇಳ್ತಾರೆ. ಅವ್ರೇನು ನಿಮ್ತಾವ ಅತಿಥಿ ಸತ್ಕಾರ ಮಾಡಿಸ್ಕೊಳಕ್ ಬಂದಿಲ್ಲ, ಅಳಿಯನ್ಗೆ ಏನಾಗಿದೆಯೋ ಅಂತ ಮನಸ್ಸು ತಡಿಲಾರ್ದ ಓಡ್ ಬಂದವ್ರೆ, ಎಲ್ಲ ಸರಿಯಾಗಿದ್ಯಾ ಅಂತ ಗೊತ್ತಾದ್ಮ್ಯಾಕೆ ಹೊಂಟೋಯ್ತಾರೆ ಬಿಡು ಅಂತ ಭದ್ರಾಜ್ಜಿ ಹೇಳ್ತಾರೆ. ಅದಲ್ಲ ಕಣವ ಅಂತ ಸಾವಿತ್ರಿ ಅವ್ರು ಹೇಳಿದಾಗ ಭದ್ರಾಜ್ಜಿ ಹೇಳ್ತಾರೆ, ಬಾಯಿ ಮುಚ್ಚೆ ಸಾಕು, ಸಂಬಂಧ ಅಂದ್ರೆ ಸುಖದಲ್ಲಿ ಬಂದು ಸಂತೋಷ ಪಡೋದಲ್ಲ, ಕಷ್ಟದಲ್ಲಿ ಬಂದು ಹೆಗಲು ಕೊಡೋದು, ಕಷ್ಟಕ್ಕೆ ಕರಿದೇನೆ ಹೋಗ್ಬೇಕು ಅನ್ನೋ ಮಾತದೆ. ಅವರೇನು ನಿಮ್ಮ ಸಿರಿ ಸಂಪತ್ತು ಕಸ್ಕೊಳಕ್ ಬಂದಿಲ್ಲ ಕಣಂತೆ, ಸರ್ಕಳಿ ಅಂತ ಹೇಳಿ ಭದ್ರಾಜ್ಜಿ ಸೋಫಾ ಮೇಲೆ ಕುತ್ಕೋತಾರೆ. ಆಗ ಈಶ್ವರಿ ಅವ್ರ ಮನ್ಸೊಳಗೆ ಅನ್ಕೊಂತಾರೆ, ಏ ಮುದ್ಕಿ ಸರ್ಕೋ ಅನ್ನೋ ಗಂಟ ಬಂದ, ತೀರ್ಸ್ಕಂತೀನಿ ಕಣೆ, ಬಿಡಕ್ಕಿಲ್ಲ, ಯಾವಾಗ ಎಲ್ಲಿ ಹೆಂಗ್ ತೀರ್ಸ್ಕೋಬೇಕಂತ ನನಗೆ ಸಂದಾಗ ಗೊತ್ತದೆ. ಈ ಕಡೆ ನೋಡಿದ್ರೆ vidya ಅವರು, ಗೌಡ್ರೆ ನೀವು ಎಲ್ಲಿದ್ದೀರ ಗೌಡ್ರೆ, ನೀವು ಹಿಂಗೆ ಮಾತಾಡದೆ ಹೋದ್ರೆ ನನಗೆ ಶಾನೆ ಭಯ ಆಯ್ತದೆ, ಒಂದ್ಕಿತ ನನ್ನ ದನಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು vidya ಅಂತ ಕೂಗಿ, ಗೌಡ್ರೆ ಎಲ್ಲಿದ್ದೀರಾ ಅಂತ ಕಾಡ್ ಸುತ್ತ ನೋಡ್ಕೊಂಡು ಮರದ ತೊಗಟೆಗೆ ಕಾಲು ತಗಲ್ಬಿಟ್ಟು ಕೆಳಗಡೆ ಬಿದ್ದುಬಿಡ್ತಾರೆ vidya ಅವರು. ಗೌಡ್ರೆ ಎಲ್ಲಿದ್ದೀರಾ ನೀವು, ನಾನು ಸಂದಾಗಿದ್ದೀನಿ ಅಂತ ಒಂದು ಸುಳಿ ಕೊಡಿ ಗೌಡ್ರಿ ಅಂತ ಚೀರ್ಕೋತಾರೆ.
ಅಷ್ಟರಲ್ಲಿ vidya ಹಿಂದೆ ಆನೆ ಬರುತ್ತೆ. ತಿರುಗಿ ನೋಡಿದ ತಕ್ಷಣ ಅಯ್ಯೋ ದೇವ್ರೆ, ಆನೆ ಬಂದದಲ್ಲ, ನಾನು ಏನು ಮಾಡಲಿ ಅಂತ ಹೆದರ್ಕೋತಾರೆ. ಏ ನಾನು ಮುಂದಕ್ಕೆ ಬರಬೇಡ, ಸುಮ್ಮನೆ ಹೊಂಟೋಗು ಗೌಡ್ರೆ, ಎಲ್ಲಿದ್ದೀರಾ ಗೌಡ್ರೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.